Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿಯ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೆ, ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್, ಮಾಜಿ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ಗಂದ್ಗೆ, ಮಂಡಲಾಧ್ಯಕ್ಷರಾದ ವೀರಣ್ಣ ಕಾರ್ಬಾರಿ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕಾ ಪದಾಧಿಕಾರಿಗಳು, ವಿವಿಧ ಮೋರ್ಚಾ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವೇಳೆ ಪತ್ರಕರ್ತರಿಗೆ ಸನ್ಮಾನಿಸಲಾಯಿತು.
एक जमाने में खाली प्रिंट मीडिया था, इलेक्ट्रॉनिक मीडिया नहीं था। देश तरक्की किया, दुनिया तरक्की की, सैटेलाइट का जमाना आ गया। उसके बाद हाथों में जो है ना दुनिया आ गई, इतनी छोटी हाथ में पूरा दुनिया का खबर हम सुनने के लिए मोबाइल आ गया। ये आने के बाद डिजिटल की जमाना चालू हो गया। जब डिजिटल का जमाना चालू हो गया तो सैटेलाइट का जमाना शुरू हो गया। इलेक्ट्रॉनिक मीडिया ये ऐसा हो गया कि एक सेकंड में अगर कहीं कुछ होता है तो इलेक्ट्रॉनिक मीडिया एक सेकंड में पूरी दुनिया की खबर आम इंसान तक पहुंचा रही है। ये ताकत जागृति करने का प्रिंट और इलेक्ट्रॉनिक मीडिया में है। प्रिंट मीडिया आज प्रिंट होकर ಇರ್ಲಿಲ್ಲ ಅಂದ್ರೆ ಅದಕ್ಕೆ ಯುಟಿಲೈಸ್ ಹೆಂಗ್ ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ಸೊ ವಿದ್ಯೆಯನ್ನು ಹೇಳ್ಕೊಡ್ತಕ್ಕಂತ ಯಾರಪ್ಪ ಅಂದ್ರೆ ಶಿಕ್ಷಕರು. ತಾಯಿಯೇ ಮೊದಲ ಗುರು, ತಾಯಿ ತಂದೆಯೇ ಮೊದಲ ಗುರು. ಅಂದ್ರೆ ಮಕ್ಕಳು ಬೆಳೀತಾ ಬೆಳೀತಾ ಮಕ್ಕಳನ್ನ ವಿದ್ಯೆಯನ್ನು ಕೊಟ್ಟು ರಾಷ್ಟ್ರವನ್ನು ಆಳ್ತಕ್ಕಂಥದ್ದು ಮತ್ತು ರಾಷ್ಟ್ರವನ್ನು ಮುನ್ನಡೆಸ್ತಕ್ಕಂಥ ಶಕ್ತಿ ತುಂಬೋದು ವಿದ್ಯೆಯಿಂದ ಯಾರಂದ್ರೆ ಅದು ಶಿಕ್ಷಕರು. ಪವಿತ್ರವಾದ ಕೆಲಸ. ಆ ಶಿಕ್ಷಕರ ದಿನಾಚರಣೆ ಅದನ್ನು ಪತ್ತೆ ಹಚ್ಚಿ ಅವರಿಗೆ ಸಮಾಜಮುಖಿಯಲ್ಲಿ ಜನರ ಎದುರು ಕರ್ಕೊಂಡು ಬಂದು ಅವರಿಗೆ ಗೌರವ ನಮನವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದು ವಿರಾಳವಾದಂತ ದೊಡ್ಡ ಉದಾಹರಣೆ ಹೃದಯ ಪ್ರಕಾಶ್ ಖಂಡ್ರೆ ಅವರು. ಅಲ್ಲಿಂದ ಶಿಕ್ಷಕ ದಿನಾಚರಣೆ ಕೂಡ ಭಾಲ್ಕಿಯಲ್ಲಿ ಶುರು ಆಯ್ತು ಅಂತೇಳಿ ನನ್ನ ಅನುಭವಕ್ಕೆ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇಲ್ಲ ಅದಕ್ಕಿಂತ ಮುಂಚೆ ಆಗಿದ್ದಿದ್ರು ಕೂಡ ನನ್ನನ್ನು ಕರೆಕ್ಷನ್ ಮಾಡ್ಬೋದು ತಾವು, ನನಗೆ ಗೊತ್ತಿರೋ ಪ್ರಕಾರ. ಸೊ ಫಸ್ಟ್ ಟೈಮ್ ಫಸ್ಟ್ ಟೈಮೇ ಶುರು ಆಗಿತ್ತು ಎರಡು. ಆ ನಂತರ ಅವರು ಈ ಎರಡು ಕೆಲಸಗಳು ಮಾಡಿದ ಮೇಲೆ ಅನೇಕ ಜನರು ಎಲ್ಲರೂ ಈ ವಿಶೇಷ ಸ್ಥಾನ ಮಾಡೋದ್ರ ಬಗ್ಗೆ, ಇವರ ಗೌರವ, ಇವರ ಕೆಲಸದ ಬಗ್ಗೆ ಎಲ್ಲರಿಗೂ ಗೊತ್ತಾಗಿ ಸನ್ಮಾನ ಕಾರ್ಯಕ್ರಮ ಪೂರಾ ಡೀಟೇಲ್ ಆನೆ ಕೆ ಜೈಸೆ ಹೆಡ್ಡಿಂಗ್ ढूंढ के निकालते हैं. ಇವು ಕೆಲವೊಂದು ವಿಷಯಗಳು ಯಾಕೆ ಮೇಲೆ ಹಾಕ್ತಾ ಇದ್ದೀನಿ ಪತ್ರಿಕಾ ದಿನಾಚರಣೆಯ ನಿಮಿತ್ತ ಅಂತಂದ್ರೆ, ಯಾರನ್ನು ಗೌರವ ಕೊಡ್ಬೇಕು ಅಂತಕ್ಕಂಥ ಒಬ್ಬ ಜನಪ್ರತಿನಿಧಿ, ಸಮಾಜ ಸೇವಕನಾದವನು ಮಾಡಿರ್ತಕ್ಕಂಥ ಪ್ರಕಾಶ್ ಖಂಡ್ರೆ ಅವರು ಮಾಡಿದ್ದಾರೆ. ಇನ್ನು ಭಾಲ್ಕಿಯಲ್ಲಿ ನಾವು ಬಿಜೆಪಿಯ ವತಿಯಿಂದ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದೀವೋ, ಇವತ್ತ ಬಿಜೆಪಿಯವರಿಗೆ ನಮ್ಮ ಅಭಿಮಾನ ಏನಪ್ಪಾ ಅಂದ್ರೆ, ಇವತ್ತು ದೇಶ ನಡೆಸ್ತಾ ಇದ್ದಾರೆ ಮೋದಿ ಅವರು, ವಿಶ್ವದಲ್ಲೇ ಗುರು ಆಗಿದೆ.
में। तो इसलिए आज वर्तमान पत्र प्रिंट मीडिया हो, सोशल मीडिया हो, इलेक्ट्रॉनिक मीडिया हो, जब जब तक टीवी नहीं थी तब तक इन्हें प्रिंट मीडिया को महत्व था। टीवी आने के बाद थोड़ा बहुत इलेक्ट्रॉनिक इन्हें मीडिया को महत्व आया है और आज सोशल मीडिया होने के बाद आज यानी सोशल मीडिया को महत्व आया है। चौबीस घंटे के बाद हम न्यूज पढ़ते थे पेपर में, चौबीस घंटे के बाद यानी न्यूज आती थी पेपर में। और सुबह अगर क्या नाश्ता से पहले चाय कप के साथ अगर किसी के हाथ में कुछ रहता था तो यानी पेपर रहता था और वो पढ़कर हम दुनिया का नॉलेज लेते थे। इसलिए आज क्या हो रहा है, उसकी जगह सोशल मीडिया ने लिया है। दो मिनट के अंदर हम सोशल मीडिया की ओर से हुई हुई घटना का न्यूज एन सुन रहे हैं। तो ये जो माध्यम है, ये माध्यम बहुत महत्वपूर्ण है। ये सोशल मीडिया, प्रिंट मीडिया, ये जो मीडिया है, ये मीडिया किसी को क्या है हीरो बनाता है, किसी को जीरो बनाता है। तो एक समाज में जागरण करने का काम इन सोशल मीडिया।
ಬಂಧುಗಳಿಗೆ ಇವತ್ತು ಪತ್ರಿಕಾ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಉಪಸ್ಥಿತಿ ಎಲ್ಲ ತಾಲೂಕಾ, ಜಿಲ್ಲಾ, ರಾಜ್ಯ, ರಾಷ್ಟ್ರ ಯಾರ್ಯಾರು ಪದಾಧಿಕಾರಿ ಇದ್ರಿ, ಎಲ್ಲ ಪದಾಧಿಕಾರಿ ಮತ್ತು ಎಲ್ಲ ಬಿಜೆಪಿ ಏನದ ಹಿರಿಯ ಧುರೀಣ್ರೆ ಮತ್ತು ವಿಶೇಷವಾಗಿ ಈ ಒಂದು ಪತ್ರಿಕಾ ದಿನಾಚರಣೆಕ ಮಹಾಶಕ್ತಿ ಕೇಂದ್ರ ಮೇಲ್ಪಟ್ಟಿಯನ್ನ ಕರೆದಂಗೆ ಕಾಣಿಸ್ತದ. ಎಲ್ಲರಿಗೇನದ ಇವತ್ತು ನಾನು ವಿಶೇಷ ನಿಮಗೆ ಮತ್ತೊಂದು ಧನ್ಯವಾದ ಅಭಿನಂದನೆ ಕೊಡ್ಬೇಕಂತ. ಇಡೀ ರಾಜ್ಯನಲ್ಲಿ ಮನ್ ಕಿ ಬಾತ್ದಾಗ ಭಾಲ್ಕಿ ಏನದ ಎರಡನೇ ಬಂದು ಅದ್ರ ಶ್ರೇಯ ಏನದ ಕಾರ್ಯಕರ್ತರಿಗ, ಮಂಡಲ ಅಧ್ಯಕ್ಷರಿಗ, ಜಿಲ್ಲಾ ಅಧ್ಯಕ್ಷರಿಗ ಏನು ಯಾಕಂದ್ರೆ ಇದೆಲ್ಲ ಖುಷಿ ಮಾತಿದೆ. ಈ ತರ ಏನದ ಭಾಳ ಜನ ಏನೋ ಹೇಳ್ಕೊತಾರ, ಭಾಲ್ಕಿ ಹಂಗದ ಹಿಂಗದ, ಭಾಲ್ಕಿ ಏನದ ಏನ್ ಭಾಲ್ಕಿದಾಗ ಇಷ್ಟು ಮಜಬೂತ್ ಕಾರ್ಯಕರ್ತರು ಇದ್ದಾರ ಬಿಜೆಪಿನಲ್ಲಿ, ಇಷ್ಟೇನದ ಧೈರ್ಯವಾನ್ ಕಾರ್ಯಕರ್ತರು ಇದ್ದಾರ, ನಿಸ್ವಾರ್ಥ ಕಾರ್ಯಕರ್ತರು ಇದ್ದಾರ. ಆದ್ರ ಕಾಂಗ್ರೆಸ್ ಸೆಂಟರ್ ಪಾಯಿಂಟ್ ಭಾಲ್ಕಿ ಆಗ್ತಾ ಇದೆ. ಕಾಂಗ್ರೆಸ್ ಪವರ್ ಪಾಯಿಂಟ್ ಏನದ ಅರ್ತ್ ಅರ್ತ್ ಕುಕ್ ಹೆಂಗ್ ಸೆಂಟರ್ ಪಾಯಿಂಟ್ ಇರ್ತದ ಹಂಗ ಕಾಂಗ್ರೆಸ್ ಪೂರ ಏನದ ಮಜಬೂತ್ ಏನದ ಭಾಲ್ಕಿ ಆಗಲತ್ತದ. ಇದಕ್ಕೆ ನಾವೆಲ್ಲರೂ ಹೆಚ್ಚಿನ ಶ್ರಮ ಪಡಬೇಕಾಗಿದೆ, ಅದಕ್ಕೆ ವಿರೋಧ ಮಾಡೋ ಸಲಕ. ಹಾಗಾಗಿ ಇವತ್ತು ನಾವು ಪತ್ರಕರ್ತರು ಬಹಳ ದೊಡ್ಡ ನಮಗೇನೋ ಸಹಕಾರ ಇದೆ, ಕಾರ್ಯಕರ್ತರು ಇದ್ದಾರೆ, ವೋಟರ್ಸ್ ಇದ್ದಾರೆ, ಹಿತೈಷಿಗಳಿದ್ದಾರೆ. ಇದಕ್ಕೆಲ್ಲ ಏನದ ಏನ್ ಬೇಕು ಅಂದ್ರ ಇವತ್ತ ಪತ್ರಿಕೆಯವರದ್ದು ಆ ಸಹಕಾರ ಬಹಳ ದೊಡ್ಡದಿದೆ. ಭಾರತದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಗಟ್ಟಿಯಾಗಿ ನಡಿಬೇಕಾದ್ರ ಮೊದಲ ಶಾಸಕಾಂಗ, ಆದ ನಂತರ ನ್ಯಾಯಾಂಗ, ಅದ ನಂತರ ಕಾರ್ಯಾಂಗ, ಈಗ ಎಲ್ಲರಿಗೂ ಏನದ ತಗೊಂಡ್ ಹೋಗಂತದ ಅಂದ್ರೆ ಪತ್ರಿಕಾ ರಂಗ. ಈ ಪತ್ರಿಕಾ ರಂಗ ಎಲ್ಲಿ ಹೇಗಿದೆ ಅದ್ರ ಬಗ್ಗೆ ನಂಗೆ ಅಷ್ಟು ಏನ ಮಾಹಿತಿ ಇಲ್ಲ ಹೇಳಕ್ಕ. ಆದ್ರ ಭಾಲ್ಕಿನಲ್ಲಂತೂ ಇಷ್ಟು ಪತ್ರಿಕೆಯವರು ಬಹಳ ಶ್ರಮಪಟ್ಟು ಇವತ್ತ ಅಭಿವೃದ್ಧಿ ಆಗ್ಬೇಕಾದ್ರ, ನಾನು ನೈಂಟಿ ನೈನ್ ನಲ್ಲಿ ಎಂ ಎಲ್ ಎ ಆದ ನಂತರ ನಂಗೆ ಏನಾದರೂ ಮಾರ್ಗದರ್ಶನ ಹೆಚ್ಚಿನ ಕೊಟ್ಟಾದ್ರೆ ಪತ್ರಿಕೆಯವ್ರು ಕೊಟ್ಟಿದ್ದಾರೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೊಟ್ಟಿದ್ದಾರೆ. ಯಾವುದೋ ರೀತಿಯಿಂದ ಅವ್ರು ಏನದ ಹೆದರಿ ಏನದ ಯಾವುದೋ ವಿಷಯ ಇಕ್ಕಿಲ್ಲ. ಇವತ್ತಿನ ತನಕ ನಮ್ಮಲ್ಲಿ ಪತ್ರಿಕೆಯವ್ರು ಯಾರು ಹೆದರೋರಿಲ್ಲ, ಮತ್ತೆ ಯಾವುದೋ ಹೆದರಿನ ವಿಷಯ ಮುಚ್ಚಿಕ್ಕೋರಿಲ್ಲ. ನಿಮ್ಗೆ ಗುರ್ತಿರ್ಬೇಕು, ಮೊಟ್ಟ ಮೊದಲ ನಮ್ಮ ಬಿ ಜಿ ಪಟೇಲ್ ಹರ ಕುಂತಾರೇನೋ ಇಲ್ಲಿ, ಬಿ ಜಿ ಪಟೇಲ್ ನಿಮ್ಮೂರಿಗ ಎಕ್ಲಾಸ್ಪುರ ಮೊಟ್ಟ ಮೊದಲ ರೋಡ್ ಆಗ್ಬೇಕಾದ ಪತ್ರಿಕೆಯವರೇ ಕಣ್ ತರ್ಸಿನ ಕಾರಣ ನನಗ ಪತ್ರಿಕೆದಾಗ ಬರ್ದಿರು. ಅಲ್ಲೇನದ ಒಂದು ಯಾರೋ ಒಬ್ಬರು ಏನದ ಹೆಣ್ಮಗಳು ಏನದ ಡೆಲಿವರಿ ತರಬೇಕಾದ್ರ ಆ ತರೋದಾಗಿಲ್ಲ, ಆ ಕೆಸರಾಗ ಅಲ್ಲೇ ಸಿಕ್ಬಿದ್ದ ಏನದ ಆ ನಮ್ ತ- ಸಹೋದರಿ ಏನದ ಜೀವ ಹೋಯ್ತು. ಅದಕ್ಕ ಪತ್ರಿಕೆಯವ್ರು ಏನದ ನಿಮ್ಮೂರಿಗೆ ರೋಡ್ ಮಾಡ್ಬೇಕು, ನಂಗೆ ಮಾರ್ಗದರ್ಶನ ಮಾಡ್ಬೇಕು. ಪತ್ರಿಕೆಯವರು ಒಳಸಂಗ ಒಳಸಂಗ್ನಲ್ಲಿ ಸ್ಕೂಲ್ಗಳೇನದ ಅಲ್ಲಿ ಇದ್ದಿಲ್ಲ. ಒಳಸಂಗ್ನಲ್ಲಿ ಒಂದೇ ಒಂದು ರೂಮು, ಹನ್ನೆರಡು ಶಿಕ್ಷಕರು, ನೂರಾರು ಏನದ ವಿದ್ಯಾರ್ಥಿಗಳು. ನಾವು ಇದೇ ಒಂದ್ಸಲ ಪತ್ರಿಕೆ ಬರೆದ್ರೆ ಯಾವ ಪತ್ರಿಕೆ ಬರೆದ್ರು ನೆನಪಿಲ್ಲ, ಆದ್ರೆ ಪತ್ರಿಕೆದ ಬರ್ದ್ಬಿಟ್ಟು ಇಷ್ಟು ಒಂದು ರೂಮು, ಇಷ್ಟು ಶಿಕ್ಷಕರು, ಇಷ್ಟು ವಿದ್ಯಾರ್ಥಿಗಳು, ಇದು ಹೇಗೆ ನಡೀತದಂತ ನಾನು ಹೋದಲ್ಲ. ನಾನು.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.